ನಮಸ್ಕಾರ ಸ್ನೇಹಿತರೆ.
ನಮಸ್ಕಾರ ಸ್ನೇಹಿತರೆ, ನಮಸ್ಕಾರ. ಬನ್ನಿ, ಸ್ವಾಗತ ಸುಸ್ವಾಗತ.
ನೋಡಿ ಸ್ನೇಹಿತರೆ, ಇವತ್ತಿನ ದಿವಸ ವಿಶೇಷವಾಗಿ ಉತ್ತರ ಕರ್ನಾಟಕ ಭಾಗದಾಗ ಯಾವ ರೀತಿ ಈಗ ನೀವು ವಿಷಯ ಒಂದು ಒಂದು ಇದನ್ನ ಕೇಳ್ತೀರಿ, ಮಹಾರಾಜ bhadang ಕೇಳ್ತೀರಿ, ಮತ್ತು ಇದನ್ನ ಕೇಳ್ತೀರಿ. ಅದ್ರ ಸಂಬಂಧ ಅಜ್ಜಾರ್ ಇವತ್ತಿನ ದಿವಸ bhadang ಮಾಡ್ತಾರೆ. ಅದ್ರ ಸಂಬಂಧ ಇದ್ರ ತೊಗೊಂಬಂದಾರೆ bhadang ಚುರುಮುರಿ. ಅದ್ರ ಬಗ್ಗೆ ಅವರು ಸ್ವಲ್ಪ ಮಾಹಿತಿ ಹೇಳ್ತಾರೆ ನಿಮ್ಗೆ.
ಇವು ನೋಡ್ರಿ, ಡುಮ್ ಅದಾವ, ಬೆಳಗದಾವ ಮತ್ತು ಅದು ಗಟ್ಟಿ ಅದಾವ ರೀ. ಇವು ಬೆಳಗಾವದ ಇದು ಕೊಲ್ಹಾಪುರಿ ಬಡಂಗದ ಚುರುಮುರಿ ಅಂತಾರೆ ಇವಕ್ಕೆ. ಇದ್ರಲ್ಲಿನ ಕೊಲ್ಹಾಪುರಿ bhadang ಚುರುಮುರಿ ಮಾಡ್ತಾರೆ ರೀ. ಈ ಮೊದಲು ಮಹಾರಾಜ bhadang ಅನ್ನುವಂಥ ಭಾಳ ಪ್ರಸಿದ್ಧಿ ಇತ್ತು ರೀ ಈಗ ನಮ್ಮ ಕರ್ನಾಟಕದಾಗ. ಅದೇ ರೀತಿ ನಾ ಇವತ್ತಿನ ದಿವಸ ಈ ರೀ bhadang ಚು ಚುರುಮುರಿಯಿಂದ bhadang ಯಾವ ರೀತಿ ಮಾಡೋದನ್ನು, chivda ಮಾಡೋದನ್ನು ತೋರಿಸ್ಕೊಡ್ತೇನೆ ರೀ.
ಬರ್ರಿ ಸ್ನೇಹಿತರೆ, ಅಜ್ಜಾರಿ ಅಂತ bhadang ಮಾಡ್ತಾರತ್ತ, ಬರ್ರಿ ನೋಡೋಣ ಅಂತಾರೆ.
ನೋಡೋಣ. ನೋಡಿರಿ ಸ್ನೇಹಿತರೆ, ಈ bhadang ಚುರುಮುರಿ ತಂದೀನಿ. ಈಗ ಇದನ್ನ ಒಗ್ಗರಣೆ ಮಾಡ್ತೀನಿ ನೋಡ್ರಿ. ಈಗ ನೋಡ್ರಿ, ಈಗ ಎಣ್ಣೆ ಹಾಕೋತೀರಿ ಅದಕ್ಕೆ ಎಷ್ಟು ಬೇಕಷ್ಟೆ. ಏ ಇದು ಸ್ಟೋವ್ ಹಚ್ತೀನಿ, ಇನ್ನೂ ಸ್ವಲ್ಪ ಎಣ್ಣೆ ಹಾಕ್ತೀನಿ ರೀ. ಇದಕ್ಕೆ ಒಂದು ಬೌಲ್ ಹಾಕೀನಿ. ಎಣ್ಣೆ ಚಲೋ ತಂಗೆ ಎಣ್ಣೆ ಬೇಕ್ರಿ ಇದಕ್ಕೆ. ಆ ಎಣ್ಣೆ ಕಾಯಕ್ಕೆ ಇಟ್ಟೀನಿ ರೀ ಈಗ. ಹಾಂ ನೋಡಿರಿ ಸ್ನೇಹಿತರೆ, ಎಣ್ಣೆ ಕಾದತಿ, ಸಾಸಿವೆ ಹಾಕ್ತೇನೆ ರೀ. ಸಾಸಿವೆ ಚಟ್ಪಟ್ಟನಾಗತ್ತೆ ಅವ್ರಿಗೆ. ಅದಕ್ಕೆ ಎಷ್ಟು ಬೇಕಷ್ಟು ಒಂದು ಸ್ಪೂನಷ್ಟು ಜೀರಿಗೆ ಹಾಕ್ತೇನೆ ರೀ. ಈಗ ನೋಡ್ರಿ, ಅದಕ್ಕೆ ಕರಿಬೇವು ಸೊಪ್ಪು ಇದು ಮಾಡಿರ್ತೀನಿ ರೀ, ಕರಿಬೇವು ಸೊಪ್ಪು ಹಾಕ್ತೇನೆ ರೀ. ಈಗ ಶೇಂಗಾ, ಹುರಿದ ಶೇಂಗಾ ರೀ ಇವು. ಶೇಂಗಾ ಭಾಳ ಹಾಕ್ಬೇಕು ರೀ, ಅಂದ್ರೆ bhadang ಆಕತ್ರಿ ಅದು. ಪುಟ್ ಬೆಳ್ಳುಳ್ಳಿ ಬೆಳ್ಳುಳ್ಳಿ ಸಣ್ಣಗೆ ಹೆಚ್ಚಿಟ್ಟಿನಿ ರೀ, ಜಜ್ಜಿ ಪೇಸ್ಟ್ ಮಾಡೀನಿ, ಅದನ್ನು ಹಾಕ್ತೇನೆ ರೀ. ಚೆನ್ನಾಗೆಲ್ಲ ಫ್ರೈ ಆಗ್ಬೇಕು ರೀ. ಬೆಳ್ಳುಳ್ಳಿ ಶೇಂಗಾ ಎಲ್ಲ ಚಲೋ ತಂಗಿ ಬೀಳ್ಬೇಕು ರೀ. ಬೆಳ್ಳುಳ್ಳಿ, ಶೇಂಗಾ, ಕರಿಬೇವು, ಜೀರಿಗೆ. ನೋಡಿ ಪುಟಾಣಿ ಪುಟಾಣಿ ಒಂದು ಬೌಲ್ ಹಾಕ್ತೇನೆ ರೀ. ಈಗ ಎಲ್ಲ ಕುಡಿಸಿ ಕೈ ಆಡಿಸ್ತೀನಿ ಸ್ವಲ್ಪ. ನೋಡಿರಿ, ಈ ರೀತಿಯಾಗಿ ಚೆನ್ನಾಗಿ ಅವು ಫ್ರೈ ಆಗ್ಬೇಕು ರೀ. ಎಷ್ಟು ಫ್ರೈ ಹಾಕೋ ಅಷ್ಟು ಚಲೋ ಆಕತ್ರಿ ರೀ. ಹಿಂಗೆ ಹಾಕ್ತೀನಿ ರೀ ಇದಕ್ಕೆ. ಹಿಂಗೆ ಸ್ವಲ್ಪ ಹೆಚ್ಚಿಗೆ ಹಾಕಿದ್ರೆ ಚಲೋ ಆಕತ್ರಿ. ಹಿಂಗೆ ಹಾಕ್ತೀನಿ ರೀ. ಚೆನ್ನಾಗಿ ತೆಳಗ ಮೇಲೆ ಕಾಯಿಸ್ಬೇಕು. ಸ್ವಲ್ಪ ಅರ್ಶಿನ ಪುಡಿ ಹಾಕೋತೀನಿ ರೀ. ಅರ್ಶಿನ ಪುಡಿ ಚಲೋ ತೆಗೆ ಹಾಕ್ಬೇಕಂದ್ರೆ ಕಲರ್ ಬರ್ತೈತೆ ರೀ. ಸ್ವಲ್ಪ ಕೈ ಆಡಿಸ್ತೈತೆ ನೋಡಿರಿ. ನೋಡಿರಿ ಯಾವ ರೀತಿ ಕಲರ್, ಅರ್ಶಿನ ಪುಡಿ ಕಲರ್ ಆಯ್ತು. ಸ್ವಲ್ಪ ಮಸಾಲೆ ತಂದೀನಿ ರೀ, bhadang ಮಸಾಲ, ಅದನ್ನು ಸ್ವಲ್ಪ ಹಾಕ್ತೇನೆ ರೀ. ಈಗ ನೋಡಿರಿ, ರುಚಿಗೆ ತಕ್ಕಷ್ಟು ಉಪ್ಪು ಉಪ್ಪು ಈಗ ಸ್ವಲ್ಪ ಹಾಕೀನಿ ರೀ. ಮತ್ತೆ ಬೇಕಾ ಬೇಕಾದ್ರೆ ಮತ್ತೆ ಹಾಕಕ್ಕೆ ಬರ್ತದೆ ರೀ. ಯಾಕಂದ್ರೆ ಸ್ವಲ್ಪ ಉಪ್ಪು ಉಪ್ಪು ಇರ್ತಾವೆ ಚುರುಮುರಿ ನೋಡಿರಿ.
ನೋಡಿ, ಈಗ ಕೆಂಪು ಖಾರ ಪುಡಿ, ಚಿಲ್ಲಿ ಪೌಡ್ರ್ ಚಿಲ್ಲಿ ಪೌಡ್ರ್ ಹಾಕ್ತೀನಿ ನೋಡ್ರಿ. ನೀವು ಖಾರ ಹೆಚ್ಚು ಬೇಕಾದ್ರೆ ಹೆಚ್ಚು ಹಾಕ್ಬೋದು, ಕಡಿಮೆ ಬೇಕು ಕಡಿಮೆ ಹಾಕ್ಬೋದು. ನೀವು ಎಷ್ಟು ತಿಂತೀರಿ ಅಷ್ಟು ಖಾರವನ್ನು ಹಾಕ್ಬೋದು ರೀ. ಈಗ bhadang ಮ ಒಗ್ಗರಣೆ ತಯಾರಾತ್ರಲ್ಲ, ಚೆನ್ನಾಗಿ ಕಾಯಿಸ್ಕೊಳತ್ತೀನಿ ರೀ. ಈಗ ನೋಡ್ರಿ, bhadang ಹಾಕಾಕತ್ತೀನಿ ನೋಡ್ರಿ. ಈ ರೀತಿ bhadang ಮಹಾರಾಜ bhadang ಅಂತ ಮೊದಲು ಭಾಳ ಪ್ರಸಿದ್ಧ ಇತ್ತು ರೀ. ಅದೇ ರೀತಿ ನಾವು bhadang ಈ ಕಡೆ ನಮ್ಮ ಸೈಡ್ bhadang ಸಿಗ್ ಸಿಗ್ತಾವ್ರಿ. ನೋಡಿ, ತುಂಬ ಎಲ್ಲ ಚೆಂದಾಗಿ ಕಾಯಿಸ್ಕೋಬೇಕ್ರಿ ಇದನ್ನು. ನೋಡಿರಿ ಸ್ನೇಹಿತರೆ, bhadang chivda ರೆಡಿ ಆಗೈತ್ರಿ ಈಗ. ಏನು ಈಗ ಚೆನ್ನಾಗಿ ಇದು ತಿರುವಾಡಿನಿ ಎಲ್ಲ ಕಲರ್ ಏಕಾಗ್ಯದ ನೋಡ್ರಿ. ಸ್ವಲ್ಪ ಸಕ್ರೆ ಪೌಡ್ರ್ ಹಾಕ್ತೇನೆ ರೀ, ಅಂದ್ರೆ ಟೇಸ್ಟ್ ಬರ್ತೈತೆ ರೀ. ಈಗ ಸಕ್ಕರೆ ಹಾಕಿ ಸ್ವಲ್ಪ ಕಾಯಿಸ್ಕೊತೇನೆ ರೀ ಕೆಳಗೆ ಮ್ಯಾಲ. ಸ್ನೇಹಿತರೆ, bhadang chivda ರೆಡಿ ಆಗೈತೆ ರೀ. ನೋಡ್ರಿ, ಎಷ್ಟು ಕಂಪಾಗೈತಿ, ಎಷ್ಟು ಕಲರ್ ಬಂದೈತಿ, ಚಲೋ ಆಗೈತ್ರಿ, ಭಾರಿ ಟೇಸ್ಟಿ ಆಗೈತ್ರಿ. ಇದು ನೋಡ್ರಿ, ಇದೇ ರೀತಿ ನಾವು ಏನು ಮಾಡೀವಿ, ಮೊದಲ ಚುರ್ಮುರಿ ಚೂಡ ಮಾಡಿವು, ಅವಲಕ್ಕಿ ಒಗ್ಗರಣೆ ಮಾಡಿಟ್ಟಿವು, ಆಮೇಲೆ ಗಿರ್ಮಿಟ್ ಮಾಡಿವು, ಮತ್ತು ಮುರುಮುರಿ ಮಾಡೀವಿ. ಇವು ರೀತಿ ಇವ ಇವತ್ತಿನ ದಿವಸ ಏನು ಮಾಡೀನಿ ರೀ, kolhapuri bhadang ತಂದು kolhapuri bhadang chivda ಮಾಡೀನಿ ರೀ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನೀವು ಇವು ಈ ರೀತಿ ಮನೆ ಒಳಗೆ ಮಾಡಿರಿ bhadang ತಂದ ಯಾವ ರೀತಿ ಮಾ ಈ ರೀತಿ ಮಾಡಿ ಟೇಸ್ಟ್ ಹೇಳ್ರಿ, ಕಮೆಂಟ್ ಮಾಡಿರುತ್ತೆ. ಇವತ್ತಿನ ದಿವಸ ಈ bhadang chivda ವಿಡಿಯೋನ ಮುಕ್ತಾಯಗೊಳಿಸ್ತೀನಿ. ಧನ್ಯವಾದಗಳು, ನಮಸ್ಕಾರ.